ಪ್ರೇಮಮ್ಮ ಏನು ಮಾಡ್ತಾಳಮ್ಮ ಚಂದ್ರಮ್ಮ? ಹ್ಞೂ ಬರ್ರಿ. ಹಾಂ, ನಿಮಗೂ ಒಗತ್ನಿಲ್ಲ, ಅವಳಿಗೂ ಒಗತ್ನಿಲ್ಲ, ಇನ್ನೇನು ಮಾಡಕ್ಕೆ ಕೆಲಸ? ಹಾಂ, ಒಗತ್ನಿಲ್ದಾರೆಲ್ಲ ಕೂಕೊಂಡು ಹಾಂ ಹೊಸ ಅಂಕಲ್ ಮಾತಾಡ್ಕೊಂಡು ಕೂಕೊಳ್ರಿ. ಅವಳಿಗೆ ಇನ್ನೇನು ಮಕ್ಕಳು ಮರಿ ಅಂತ ಏನಿಲ್ಲ, ನಿಮಗೂ ಮಾಡಕ್ಕೆ ಒಗತ್ನ ಇಲ್ಲ. ಹಾಂ, ಸರಿಯಾಗಿ ಕೂಕೊಂಡು ಮಾತಾಡ್ಕೊಳ್ರಿ ಎಲ್ಲರೂ. ಯಾಕಮ್ಮ ಹಂಗಂತೀಯ ಪಾಪ ಹುಡ್ಗಿನ? ಆ ಹುಡ್ಗಿ ಏನೋ ಇದು ಮಾಡೈತೇನು? ಅದೇನ ಮಾಡಿಕೆ ಮತ್ತೆ ಮಕ್ಕಳು ಮರಿನ ಹೊಟ್ಟೆಗೆ ಬೇಕಂದಾಗ ಬಾರಪ್ಪ ಹೊರಕ್ಕೆ ಅಂಬಕ್ಕೆ. ಆ ಹುಡ್ಗಿ ಏನು ಪಾಪ ಏನು ಮಾಡ್ತೈತೆ? ತೋರಿಸಿ ಅಂತೈತಲ್ಲ. ಯಾತ ಸೆಣಕಿಲ್ಲ ಅಂತಿತ್ತು, ಯಾತ ಥೈರಾಯ್ಡ ಪೈರಾಯ್ಡ ಅಂತ. ಈಗೆಲ್ಲ ಸರಿಯಾಗೈತೆ ಅಂತ ಹೇಳೋರಲ್ಲ. ಸರಿ ಆದ ತಕ್ಷಣ ಹಂಗೆ ಮಕ್ಕಳು ಮರಿ ಹಂಗೆ ಹೊಟ್ಟೆಗೆ ಬಿಡ್ಬೇಕಂದ್ರೆ ಅದೇನ ಮಾಡಿಕೆ ಮದೆ? ಅದೇನ ಮೈದಾ ಇಟ್ಟು ಕಲಸಿ 1 ರೂಪಾಯಿ ಕೊಟ್ಟು ಹೊಟ್ಟೆಗೆ ಇಕ್ಕೆ ಮದೇನೆ? ಬಾಬಾ ಬಂದ್ಬಿಟ್ರು ಹಂಗೇನೆ. ಮೈದಾ ಹಿಟ್ಟು ಮಾಡಿ ಕಲಸಿ ಹೊಟ್ಟೆ ಕಿಕ್ಕೆಂತಾಳಂತೆ. ಹ್ಞೂ ಹ್ಞೂ ನಿಮ್ಮಂಥರೇ ಇರಬೇಕು, ನಿಮಗೂ ಅವ್ರಿಗೂ ಸರಿಯಾಗೈತೆ. ಹಂಗೆ ನಿಮ್ಮನ್ನೆಲ್ಲ ನೋಡಿದ್ರೆ ಹಂಗೇನೆ ಹೊಟ್ಟೆಗೆ ಹಂಗೇನೆ ಬೆಂಕಿ ಹೊಯ್ಕೊಂಡಂಗೆ ಆಗ್ತೈತೆ ನನಗೆ. ನಿಮ್ಮನ್ನೆಲ್ಲ ನೋಡೋಕ್ಕೆ ಆಗಲ್ಲ ಹಂಗೇನೆ. ಎಲ್ಲ ಹುಡುಗಿ ನಾವೇನೇ ಮಾಡಿದೀವಿ ನಿನ್ನ? ಏನು ಮಾಡಿಲ್ಲ, ನಿಮ್ಮ ಜೊತೆ ಕೂಕೊಂಡು ಸಂಕಲ್ ಮಾತಾಡ್ತಾಳಲ್ಲ, ಹಾಂ ಅದಕ್ಕೆ ಸಿಟ್ಟು ಬರ್ತೈತೆ. ಹೋಗ್ಲಿ ಬಿಡ್ತಾಯಿ, ಹಾಂ ನಿನ್ನ ಹೊಟ್ಟೆ ಉರ್ಸಿ ನಾವು ಯಾಕೆ ಹುಡುಗಿ ತಗ ಮಾತಾಡೋಣ? ಏನೋ ಬೇಜಾರಕ್ಕೆ ಒಂದೆರಡು ಮಾತಾಡೋಣ ಅಂತ ಕೂಕೊಂತೀವಿ. ಅದು ಇನ್ನೇನು ಯಾರ ತಕ ಹೋಗಲ್ಲ, ಎಲ್ಲೂ ಹೋಗಲ್ಲ. ಇನ್ನು ನಮ್ಮ ತಗ ಮಾತಾಡ್ದೆ ಎಲ್ಲಿಗೆ ಹೋಗ್ತೈತೆ? ಅದಕ್ಕೆ ಒಂದು ಚೆನ್ನಾಗಿ ಹಿಂಗೆ ಬಂದು ಅಮ್ಮ. ನೀನು ಅದಕ್ಕೆ ಒಳ್ಳೆ ಹಂಗೇನೆ ಕೆಂಡದ ಮೇಲೆ ಕೂಕೊಳಂಗೆ ಆಡ್ತಾಳ ಹಂಗೇನೆ. ಏಕೆ ಯಾವಾಗ ಹಂಗೇನೆ ಬೆಂಕಿ ಮೇಲೆ ಕೂಕೊಂಡಳಂಗ ಆಡ್ತೀಯ? ಹಾಂ, ಸಿಡಿ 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 ಅಂತೀಯಮ್ಮ ಹಂಗೆ ಯಾವಾಗ. ನಾನು ಇರೋದೇ ಹಂಗೆ, ಹಾಂ ನನ್ನ ಮಕ್ಕವೇ ಹಂಗೆ. ನಿನ್ಗೇನು ಕಷ್ಟ? ನಾನೇನ ಬಂದು ನಿನ್ನ ಮುಂದೆ ದಿನ ಕೂಕೊಂತೀನಿ. ಹೋಗ್ಲಿ ಬಿಡ್ತಾಯಿ, ನಮ್ಗೆ ಯಾಕೆ? ನಿನ್ನ ಮನೆ ಬಾಗ್ಲಕ್ಕೆ ಬಂದ್ವಿ ನೋಡು, ನಮ್ಮನ್ನೇ ತಗೊಂಡು ನಾವೇ ಹೊಡ್ಕೋಬೇಕು, ಗೊತ್ತಾತಲ್ಲ? ಹ್ಞೂ ಹೋಗ್ರಿ, ಯಾಕೆ ಬಂದಿದ್ರಿ ಮತ್ತೆ? ಆಗಲ್ಲ ನಾನು ಸೊಸೆತಾಗ ಮಾತಾಡ್ಬೇಡ್ರಿ ಅಂದ್ರೂ ಇಲ್ಲಿ ಬರ್ತಾರೋ ಸಾಂಕುಲ್ ಮಾತಾಡಕ್ಕೆ. ಹೋಗನಿ, ಯಾವಾಗ ಹಂಗೇನೆ ಒಳ್ಳೆ ತಿಗ್ದ ಕುಳ್ಳಿ ಕೆಂಡಳಂಗ ಆಡ್ತಾಳ ಹಂಗೇನೆ ಯಾವಾಗ. ಯಾಕೆ ಬೋಡಜ್ಜಿ ಗಂಗಜ್ಜಿ ಹೋಗ್ತಿದ್ದೀರಾ ಇವಾಗೇನೆ? ಅವ್ರು ಹೋದ್ರು ಹೋಗ್ಲಿ ಬಿಡು, ನಿನ್ಗೆ ನೀನು ಮಾಡಕ್ಕೆ ಕೆಲಸ ಇಲ್ಲಲ್ಲ, ಅದಕ್ಕೆ ಅವ್ರನ್ನ ಕುಂಡಿಸ್ಕೊಂಡು ಇಲ್ಲಿ ಕೂಗಂತಾಳೇನ. ಹೋಗಿ ಒಳಗೆ ಹೋಗಿ, ಅದೇ ನಂಗೆ ಕೆಲಸ ನೋಡೋಕೆ ಹೋಗಿ. ನಾನೆಲ್ಲ ಕೆಲಸ ಮಾಡೇ ಕಣತೆ ಬಂದಿರೋದು, ಇನ್ನೇನು ಕೆಲಸ ಮಾಡಬೇಕು? ಬೆಳಗಿಂದ ಮನೆಗಳ ಕೆಲಸ ಎಲ್ಲ ಮಾಡಿದ್ದೀನಿ, ಇನ್ನೇನು ಕೆಲಸ ಇಲ್ಲ ನನಗೆ. ಏನು ಒಂದು ಕ್ಷಣ ಕೂಕೊಂಡು ಮಾತಾಡಿದ್ರೆ ಏನಾಗುತ್ತೆ? ನನಗೆ ಯಾರು ತಗೋ ಮಾತಾಡ್ದಂಗೆ ಹೆಂಗೇನೆ ತಲೆ ತಿಕ್ಲು ಹಿಡಿತೈತೆ. ನಿಮಗೆ ನಾನು ಮಾತಾಡೋದು ಅವ್ರ ಜೊತೆಗೆ ಇಷ್ಟ ಇಲ್ಲ ಅಂದ್ರೆ ನಾನು ನೋಡಬೇಡ್ರಿ, ಸುಮ್ಮನೆ ಹೋಗ್ರಿ. ನನ್ನ ತಗೆ ಬೀದಿಗೆ ನಿಂತ್ಕೊಂಡು ಗಲಾಟೆ ಮಾಡೋ ಥರ ಮಾಡಬೇಡ್ರಿ. ಇತ್ತೀಚೆಗೆ ನಿನಗೆ ಅದ್ದು ಅದ್ದು ಹಂಗಾಮ ಇಲ್ದಂಗೆ ಆಗೈತೆ. ಲಗಾಮ್ ಇಲ್ಲದ ಕುದುರೆ ಆಗಿದ್ಯಾ ನೀನು. ಇನ್ನೇನು ನಿನ್ಗೂ ಹೋಗತ್ನಿಲ್ಲ, ನಿನ್ಗೆ ಯಾತನ ಹೋಗತ್ನಿರಕ್ಕಾಗ್ಲಿ, ನಿನ್ಗೇನ ಯಾತೈತೆ ಹೇಳು? ಮನೆಗೆ ಮಾಡ್ಕೊಂಡು ತಿಂಬೋದು ಬಿತ್ಕೊಂಬೋದು. ನಿನ್ಗೇನು ಮಕ್ಳೇ ಮರಿಯೇ, ಇನ್ ಯಾರು ಸಾಕ್ರಿ ಮಾಡ್ಬೇಕಾಗೈತೆ ಹೇಳು? ಅತ್ತೆ ನೀವು ಪದೇ ಪದೇ ಅದನ್ನೇ ಹೇಳ್ಬೇಡಿ, ನಾನು ಹಾಸ್ಪಿಟಲಿಗೆ ತೋರಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಿದ್ದೀನಲ್ಲ. ಸುಮ್ಮನೆ ನನ್ನ ತಗ ಬೈಸ್ಕೊಂಡು ನಿಮ್ಮ ಬೆಲೆ ನೀವೇ ಕಳ್ಕೊಬೇಡ್ರಿ ಊರವ್ರ ಮುಂದೆ. ಹೋಗ್ರಿ ಸುಮ್ಮನೆ ಒಳಗೆ. ಹೋಗ್ನಿ ಕಣೆ ಹೋಗ್ನಿ, ಇನ್ನೇ ಮಾಡೋಕ್ಕಾಗುತ್ತೆ. ನೀವೇನು ಅನ್ಕೋಬೇಡ್ರಿ, ಕೂಕೊಳ್ರಿ ಒಂದ್ಕ್ಷಣ, ಏನು ಮಾಡ್ತೀರಾ? ನಮ್ಮ ಅತ್ತೆಗೆ ಏಟು ಹೇಳಿದ್ರು ಆಟೆನೆ. ಹೋಗ್ಲಿ ಬಿಡಮ್ಮ, ಅವಳ ಬುದ್ಧಿ ಕಂಡಿದ್ದೆ ತಾನೆ. ಅವಳು ಎಂತಾನೆ ನೆಟ್ಟಗೆ ಯಾರನ್ನ ಮಾತಾಡಿಸ್ತಾಳೆ, ಅವಳ ಸ್ವಭಾವನೇ ಆಟು. ಅಲ್ಲ ನೀನು ಹಾಸ್ಪಿಟ್ಲಿಗೆ ತೋರಿಸಿ ಅಂತಿದ್ದೆ ಅಂತ ಅಂದ್ರೂ ಬರೇ ಹೇಳಿದ್ನೇ ಹೇಳ್ತಾಳಲ್ಲ ಮಯ್ಯ. ಅಯ್ಯೋ ಬೊಗಳಿದ್ದೆ ಬೊಗಳಿದ್ದು ಬಿಡತ್ತ. ಅದೇನೋ ಹೇಳ್ತಾರಲ್ಲ, ನಾಯಿ ಬೊಗಳಿದ್ರೆ ಏನು ಭೂಲೋಕ ಹಾಳಾಗುತ್ತೆ ಅಮ್ಮಂಗೆ, ಅದು ಬೊಗ್ಳಿಕೊಂಡ್ರೆ ನನಗೇನಾಯ್ತು ಬಿಡಜ್ಜೆ. ಸ್ವಭಾವ ಹಂಗೆ ಅನ್ಕೊಂಡು ಸುಮ್ಕಾಗ್ಬೇಕಷ್ಟೇ. ಅಯ್ಯೋ ಯಾಕೋ ತಲೆ ಸುತ್ತೈತೆ ಕಣಜ್ಜಿ. ಅಯ್ಯೋ ರಾಮ ದೇವ್ರೇ. ಏನಾತಲ್ಲ ಪ್ರೇಮ, ಈಗಿನೂ ಚೆನ್ನಾಗಿದ್ದಲ್ಲೇ? ಯಾಕೋ ಕಣಜ್ಜಿ, ಹಂಗೆ ತಲೆ ಎಲ್ಲ ಹೊಯ್ಕೊಂಡು ಹೋಗುತ್ತೆ, ಕುಕ್ಕಮಕ್ಕೂ ಆಗ್ತಿಲ್ಲ, ಕಣ್ಣೆಲ್ಲ ಮಂಜಿಗೆ ಹೋದಂಗೆ ಆಗ್ತೈತೆ ಹಂಗೇನೆ. ಈ ಯಾವಾಗ ಹಂಗೆ ಅನಿಸ್ಲಿಲ್ಲ ಕಣಜ್ಜಿ, ಯಾಕೋ ಬೆಳಗ್ಗೆಯಿಂದನೂ ಹಂಗೇನೆ ತಲೆ ತಿರುಗ್ದಂಗೆ ಆಗ್ತೈತೆ. ಲೇ ಗಂಗಿ ನೋಡೆ, ನಿನಗೆ ಗೊತ್ತಲ್ಲೇ, ಒಂದಿಟ್ಟು ನಾಡಿ ಗೀಡಿ ಹಿಡ್ಕೊಂಡು ನೋಡು, ನಿನಗೆ ಗೊತ್ತಲ್ಲ. ಬಸ್ಸರಾಗಿದ್ರೆ ನಿನಗೆ ನಾಡಿ ಹಿಡ್ಕೊಂಡ್ರೆ ಗೊತ್ತಾಗುತ್ತಲ್ಲ, ನೋಡೆ ಒಂದು ಸ್ವಲ್ಪ. ತಡಿ ನೋಡ್ತೀನಿ, ನನಗೂ ಯಾಕೋನೋ ಹಂಗೆ ಅನ್ನಿಸ್ತೈತೆ. ಹ್ಞೂ ಅಮ್ಮ ನೀನು ನೋಡ್ತಿದ್ರೆ ನನಗೂ ಯಾಕೋ ಡೌಟ್ ಐತೆ, ತಡಿ ನೋಡ್ತೀನಿ. ನೋಡ್ದೇನೆ. ಹಾಂ, ಏನು ಏನೋ ಗೊತ್ತಾತೆ? ನೋಡ್ತಿದ್ದೀನಿ ಇರು ಒಂದಿಟ್ಟು. ಹ್ಞೂ ಕಣೆ, ನನಗೇನ ಹಂಗೆ ಅನಿಸುತ್ತೆ. ಅಮ್ಮಣಿ ಗರ್ಭ ನಿಂತಿರ್ಬೇಕೇನೋ ಅಮ್ಮಣಿಗೆ. ಹ್ಞೂ, ನನಗೂ ಹಂಗೆ ಅನ್ನಿಸ್ತು ಕಣೆ. ಹ್ಞೂ, ತಲೆ ಸುತ್ತ ಬತ್ತೈತೆ ಅಂದಾಗೇನೆ ಹಂಗೆ ಅನ್ನಿಸ್ತು ನನಗೆ. ಹ್ಞೂ ಬಿಡತ್ತ, ಹೆಂಗ ಒಳ್ಳೆ ಸುದ್ದಿ ಹೇಳ್ದೆ. ಈಟೋ ತನಕ ಬಾಯಿ ಬಡ್ಕಿ ಹಂಗೆ ಬಾಯಿ ಬಡ್ಕೊಂಡು ಹೋದ್ಲು. ಹಾಂ, ಹಂಗೆ ಮಕ್ಕಳಿಲ್ಲೋ ಮಕ್ಕಳಿಲ್ಲೋ ಮಕ್ಕಳಿಲ್ಲ ಮರಿ ಇಲ್ಲ ಕೂಕೊಂಡು ಹೊಸ್ ಮಾತಾಡ್ತಾಳೆ ಅಂತ. ಇವಾಗ ಈಗಲಾದ್ರೂ ನೆಟ್ಟಗೆ ನೋಡ್ಕೊಂತಾಳೋ ಇಲ್ವೋ. ಅಯ್ಯೋ, ಅದಕ್ಕೆ ಸಂತೋಷ ಪಡೋದು ಸಂಭ್ರಮ ಪಡೋದು ಅದಕ್ಕೆ ಎಲ್ಲಿ ಬರ್ತೈತೆ ಹೇಳತ್ತ, ಬರೇನ ಬಾಯಿ ಮಾಡೋದು ಒಂದು ಬರ್ತೈತೆ ಅಷ್ಟೇ ಅದಕ್ಕೆ.
ಏನಾಗಿದ್ದಾತು? ಯಾಕೆ ಪ್ರೇಮ ಹಂಗೆ ಬಿದ್ದಾಳಲ್ಲ? ಬೋಡಮ್ಮ, ಏನಾಯ್ತಮ್ಮ ನನ್ನ ಪ್ರೇಮಂಗೆ? ಪ್ರೇಮ, ಪ್ರೇಮ, ಏನಾಯ್ತು? ಎದ್ದಾಳೆ ಪ್ರೇಮ.
ಅಯ್ಯ, ಎದಕ್ಕೆ ಮಂತದ್ದು ಏನಾಗಿಲ್ಲ, ಸುಮ್ಮನಿರ ರಾಮ.
ನೀನೇನು ಗಂಗಜ್ಜಿ ಹಿಂಗೆ ಹೇಳ್ತೀಯ? ಹಂಗೇನೆ ಪ್ರಜ್ಞೆ ಇಲ್ಲದೆ ಬಿದ್ದಾಳೆ, ಏನೂ ಆಗಲ್ಲ ಅಂತ ಹೇಳ್ತೀಯ ನೀನು. ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಇರೋಜ್ಜ ನಾನು.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಮೆ ಅಂತ ಹೇಳು, ಒಳ್ಳೆ ಸುದ್ದಿನೇ ನಿನಗೆ. ನಪ್ಪ ಆಗ್ತಿದ್ಯಾ ಕಣೋ?
ಏನು ಹೇಳ್ತಿದ್ಯಾ ಅಜ್ಜಿ?
ಹ್ಞೂ ಕಣೋ, ಹಾಂ, ಗಂಗಮ್ಮ ನಾಡಿ ಹಿಡ್ಕೊಂಡೇ ಹೇಳ್ತಾಳೆ. ಹಾಂ, ಅವ್ರು ಹೆಂಗೆ ಏನು ಅಂತಾನ. ಹಾಂ, ಅದಕ್ಕೇನೆ ನೀನು ಹೆಂಡ್ತಿ ತಲೆ ಸುತ್ತ ಬೀಳ್ತಿದ್ದಂಗೆನೆ ಕೈ ಹಿಡ್ಕೊಂಡೇನೆ ನಾಡಿ ನೋಡಿ ಪ್ರೆಗ್ನೆಂಟ್ ಇರ್ಬೇಕು ಅಂತ ಹೇಳ್ತಾ ಐತೆ. ಒಂದು ಸರಿನಾ ಡಾಕ್ಟ್ರ್ ತಗ ಕರ್ಕೊಂಡೋಗಿ ಚೆಕ್ ಮಾಡಿಸು. ನನಗೇನೋ ಗಂಗಮ್ಮ ಹೇಳಿದ್ದೆ ಸರಿ ಅನಿಸುತ್ತೆ.
ನಿಜವಾಗೂ ಏನಜ್ಜಿ?
ಯಾಕೋ ತಲೆ ತಿರುಗ್ತಿತ್ತು.
ಹ್ಞೂ, ಎದ್ದಾಳೆ ಮೇಲೆ.
ನೀವು ಯಾವಾಗ ಬಂದ್ರಿ?
ಇವಾಗೆ ಬಂದು ನಿನ್ನ ತಲೆ ಸುತ್ತ ಬಿದ್ದಿರೋದು ನೋಡಿ ನನಗೆ ತುಂಬ ಭಯ ಆಯಿತು. ಆದರೆ ಗಂಗಜ್ಜಿ ಹೇಳಿದ್ ನೋಡಿ ತುಂಬ ಖುಷಿ ಆಯಿತು.
ಗಂಗಜ್ಜಿ ಹೇಳ್ತಾ? ಗಂಗಜ್ಜಿ ಏನು ಹೇಳ್ತು? ಯಾಕೋ ಬೆಳಿಗ್ಗೆಯಿಂದನೂ ಹಂಗೆ ಅನ್ನಿಸ್ತಿತ್ತು, ಗೊತ್ತಾಗ್ಲಿಲ್ಲ. ಯಾಕೋ ಇವಾಗ ಸ್ವಲ್ಪ ಜಾಸ್ತಿ ತಲೆ ಸುತ್ತು ಬಂದು ಹಿಂಗೇನೆ ಬುಡಮ್ಮನ ತೊಡೆ ಮೇಲೆ ಹಂಗೇನೆ ಬಿದ್ದುಬಿಟ್ಟೆ. ಅದೇ ಕಣಮಣಿ ನಾನು ಹೇಳ್ತಿರೋದು, ಯಾಕೆ ತಲೆ ಸುತ್ತೈತೆ ಹೇಳು? ನಮ್ಮ ಅತ್ತೆ ಅಂತ ಅತ್ತೆ ಇದ್ರೆ ಇನ್ನೇನಜ್ಜಿ, ದಿನಾನ ತಲೆನೋವಿಗೆ ತಲೆ ಸುತ್ತು ಬರ್ದ. ಆದ್ರೂ ಒಂದು ಒಳ್ಳೆ ಸಿಹಿ ಸುದ್ದಿ ಐತೆ. ಏನದು? ಸಮಯ ಇಷ್ಟು ದಿನ ಯಾತು ಕಾತೊರಿತಿದ್ಯಾ, ಇದು ನಿನ್ಗೆ ಇಷ್ಟು ಗೊತ್ತಾಗ್ಲಿಲ್ವೇ? ಹಾಂ, ನೀನು ಈ ಸರಿ ಆಗಿದ್ದೇನಮ್ಮಯ್ಯ? ಏನೋ ಕಣಜ್ಜಿ, ಮರ್ತೆ ಹೋಗಿದ್ನಿ, ನಾನು ಲೆಕ್ಕನೇ ಹಾಕೊಂಡಿಲ್ಲ. ತಡಿ ಲೆಕ್ಕ ಹಾಕ್ಯಂತೀನಿ, ಮರ್ತೆ ಹೋಗಿದ್ದೀನಿ. ನಮ್ಮ ಅತ್ತೆ ತಗ ದಿನಾ ಬರೀ ಗುದ್ದಾಡೋದೇ ಆಗ್ತೈತೆ. ಹ್ಞೂನಜ್ಜಿ, ತಿಂಗಳ ಮೇಲೆ ಅವಾಗೆ ಒಂದು 5-6 ದಿನ ಆಗೈತೆ.
ಮತ್ ನೋಡು, ಗಂಗಮ್ಮ ಹೇಳಿದ್ ಯಾವತ್ತೂ ಸರಿಯಾಗಲ್ಲ. ಹಾ, ಹೋಗಿ ಒಂದ್ಸರಿ ನಾ ಡಾಕ್ಟ್ರ್ ತಕ ಹೋಗಿ ಚೆಕ್ ಮಾಡಿಸ್ಕೆ, ಅವಾಗ ಗೊತ್ತಾಗ್ತೈತೆ. ನಂದು ಯಾವತ್ತೂ ಸುಳ್ಳಾಗಿಲ್ಲಮ್ಮ ನಾನು ಹೇಳಿದ್ದು. ಹಾಂ, ನೀನು ಮಾತ್ರ ಪ್ರೆಗ್ನೆಂಟ್ ಆಗಿದ್ಯಾ, ಈಗ ಗರ್ಭ ನಿಂತೈತೆ ಅಂತ ನಾನು ಹೇಳ್ತನಮ್ಮ. ಬೇಕಾದ್ರೆ ಯಾರ ತಕನ ಹೋಗಿ ತೋರಿಸ್ಕೆ.
ನಿಜ ಏನೇ ಗಂಗಜ್ಜಿ ಹೇಳ್ತಿರೋದು?
ಗೊತ್ತಿಲ್ಲ ಕಣ್ರಿ, ನನಗೂ ಇವಾಗೇನೆ ನೆನಪಾಗ್ತಿರೋದು. ಒಂದು ನಿಮಿಷ ಇರಿ. ಹ್ಞೂ, ಕಿಟ್ಟಿದಾವೆ ಪ್ರೆಗ್ನೆಂಟ್ ಕಿಟ್ಟು, ಒಳಗೆ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಂಬರ್ತೀನಿ. ಅದರಲ್ಲಿ ಏನಾದರೂ ಡಬಲ್ ಪರ್ಪಲ್ ಕಲರ್ ಲೈನ್ ಬಂದರೆ ಪ್ರೆಗ್ನೆಂಟ್ ಅಂತ ಅರ್ಥ. ಅಡ್ವರ್ಟೈಸಾಗೆಲ್ಲ ತೋರಿಸ್ತಾರಲ್ಲ, ಮತ್ತು ಮೇಡಮನ್ನು ಹೇಳಿತ್ತು ಒಂದು ಸರಿನ ಮನೆಗೆ ಚೆಕ್ ಮಾಡ್ಕೊಂಡು ಆಮೇಲೆ ಬೇಕಾದರೆ ಬಾ ಅಂತ. ಅದಕ್ಕೆ ತಂದಿಕ್ಕೊಂಡಿದ್ದೆ. ಒಂದ್ಸರಿ ಹೋಗಿ ಟೆಸ್ಟ್ ಮಾಡ್ಕೊಂಡು ಬರ್ತೀನಿ ಇರ್ರಿ. ಎರಡು ಲೈನ್ ಪರ್ಪಲ್ ಲೈನ್ ಬಂದರೆ ನಾನು ಪ್ರೆಗ್ನೆಂಟ್ ಆಗ್ತಿದ್ದೀನಿ ಆಗಿದ್ದೀನಿ ಅಂತಲೇ ಅರ್ಥ. ಅಲ್ಲಿಗೆ ನೀವು ತಂದೆ ಆಗ್ತಿದ್ದೀರಾ ಅಂತ ಅರ್ಥ.
ಏನೋ ಕಣೆ, ನೀನು ಹೇಳೋದು ನಿಜ ಆಗಬೇಕು ಅಂತ ಅನ್ಕೊಂತಿದ್ದೀನಿ. ಹೋಗಿ ಮತ್ತೊಂದ್ಸರಿ ಚೆಕ್ ಮಾಡ್ಕೊಂಬ.
ಹೋಗಮ್ಮಯ್ಯ, ನಿಂದು ಅದೇನ ಅನುಮಾನ ತೀರ್ಲಿ. ತಡಿಯಜ್ಜಿ, ಇವಾಗೇನೆ ಚೆಕ್ ಮಾಡ್ಕೊಂಬರ್ತೀನಿ. ಒಳ್ಳೆ ನ್ಯೂಸೇ ಬರ್ತೈತೆ ಹೇಳ.
ಏನೋ ಅಜ್ಜಿ, ಅದಕ್ಕೋಸ್ಕರ ಕಾಯ್ತಿದ್ದೀವಿ. ಇಲ್ಲಿಗೊಂದು 2.5 ವರ್ಷ ಆಗೈತೆ. ಒಳ್ಳೆ ನ್ಯೂಸ್ ಹೇಳಿದ್ರೆ ನನಗಂತೂ ತುಂಬ ಸಂತೋಷ ಆಗ್ತೈತೆ.
ಏನಮ್ಮಯ್ಯ, ಅದ್ಯಾತಾಗ ಚೆಕ್ ಮಾಡ್ಕೊಂಡಲ್ಲ, ಏನು ಹೇಳ್ತೈತೆ ಮತ್ತೆ ಅದು? ಅಜ್ಜಿ, ನೀನು ಹೇಳಿದ್ದೇನ ಸರಿನೇ. ಅದ್ರಾಗೆ ಎರಡು ಲೈನ್ ಬಂದಿದ್ವು. ಎರಡು ಲೈನ್ ಬಂದರೆ ನಾನು ಪ್ರೆಗ್ನೆಂಟ್ ಅಂತ ಅರ್ಥ. ಒಂದ್ಸರಿ ಹೋಗಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಬಂದ್ಮೇಲೆ ಇನ್ನೊಂದ್ಸರಿನ ಕನ್ಫರ್ಮ್ ಮಾಡ್ಕೊಂಡು ಎಲ್ಲರಿಗೂ ಹೇಳ್ತೀನಜ್ಜಿ. ಇನ್ನೇನು ಕನ್ಫರ್ಮ್ ಆದಂಗೆ ಅಲ್ವೇನೆ? ಹಂಗೋ ಕಣಜ್ಜಿ, ತೋರಿಸ್ಕೊಂಡಿದ್ನಲ್ಲ ಇಷ್ಟು ದಿನ, ನಂಬಕ್ಕೆ ನನಗೆ ಸಾಧ್ಯ ಆಗ್ತಿಲ್ಲ. ಖುಷಿಗೋ ಏನೋ ಗೊಂದು ಗೊತ್ತಾಗ್ತಿಲ್ಲ. ಒಂದ್ಸರಿ ನಾಳೆಗೆ ಡಾಕ್ಟ್ರ್ ತಕ ಹೋಗಿ ಚೆಕ್ ಮಾಡಿಸ್ಕೊಂಬಂದು ಆವಾಗ ಹೇಳ್ತೀನಜ್ಜಿ ಎಲ್ಲರಿಗೂ. ಅಯ್ಯೋ ಹುಚ್ಚುಡ್ಗಿ, ಖುಷಿಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಈಗ ಇಷ್ಟು ದಿನ ಅದಕ್ಕೋಸ್ಕರ ಕಾತ್ಕೊಂಡು ಇವತ್ತು ಮಗ ಆಗ್ತೈತೆ ಅಂದ್ರೂ ನಂಬಕ್ಕಾಗ್ತಿಲ್ಲ ನಿನಗೆ. ಏನೋ ಅಜ್ಜಿ, ದಿನ ನಮ್ಮ ಅತ್ತೆ ಹೇಳೋ ಮಾತಿಗೆ ನನಗೆ ಮಕ್ಕಳೇ ಆಗಲ್ವೇನೋ ಅನ್ನೋಷ್ಟು ಮೈಂಡಿಗೆ ಅದೇ ತುಂಬ್ಕೊಂಬಿಟ್ಟೈತೆ. ಅದಕ್ಕೆ ನಾನು ಡೇಟ್ ಆಗಿಲ್ಲದ್ದು ಕೂಡ ಕಾಣ್ಕೊಂಡಿಲ್ಲ ಈ ನಮ್ಮ ಅತ್ತೆ ಟಾರ್ಚರಾಗಿ. ಇವಾಗ ಅದು ಡಾಕ್ಟ್ರ್ ಹೇಳೋವರೆಗೂ ನನಗೆ ನಂಬಿಕೆನೇ ಗೊತ್ತಿಲ್ಲ. ಇದ್ರಾಗೆ ತೋರಿಸಿದ್ರು ಕೂಡ ನಾ ಪಾಸಿಟಿವ್ ರಿಸಲ್ಟ್ ಬಂದರೂ ಕೂಡ ಒಂದ್ಸರಿ ಡಾಕ್ಟ್ರು ಬಾಯಾಗೆ ಎಲ್ಲ ಚೆನ್ನಾಗೈತೆ ಅಂತ ಹೇಳೋವರೆಗೂ ನನಗೆ ಸಮಾಧಾನನೇ ಆಗಲ್ಲ ಕಣಜ್ಜಿ. ಆದರೂ ಬಲು ಖುಷಿ ಆಗ್ತೈತೆ ಕಣಜ್ಜಿ. ಇಷ್ಟು ದಿನದಿಂದ ನಾ ಕಾತ್ಕೊಂಡಿದ್ದೆ, 2.5 ವರ್ಷದಿಂದ. ಇವತ್ತು ಕಾತ್ಕೊಂಡಿದ್ದಕ್ಕೂ ಪ್ರತಿಫಲ ಸಿಕ್ತಲ್ಲ, ನನಗೆ ತುಂಬ ಸಂತೋಷ ಆಗ್ತೈತೆ ಕಣಜ್ಜಿ. ಒಳ್ಳೇದೇ ಆಗ್ತೈತೆ ತಗ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ. ಏನೋ ಒಂದಿಟ್ಟು ಹಿಂದೆ ಮುಂದೆ ಆಗ್ಬೋದು. ಆದರೂ ಒಳ್ಳೆಯವ್ರಿಗೆ ಒಂದಿನ ಸುಖ ಸಿಕ್ಕೇ ಸಿಗ್ತೈತೆ, ಏನಾಗಲ್ಲ. ನೆಮ್ಮದಿಯಾಗಿ ಇವತ್ತು ಮನಿಕೊಂಡು ನಾಳೆಗೆ ಡಾಕ್ಟ್ರ್ ತಕ ಹೋಗಿ ಒಂದ್ಸರಿ ಚೆಕ್ ಮಾಡಿಸ್ಕೊಂಬಂದು ಆಮೇಲೆ ನಮಗೆ ಸ್ವೀಟ್ ಕೊಡ್ಬೇಕಮ್ಮು.
ಆಯ್ತು ಹೇಳಜ್ಜಿ. ಹ್ಞೂ, ನಾಳೆ ಡಾಕ್ಟ್ರ್ ತಕ ಹೋಗಿ ಬತ್ತಾನೆ, ಬೇಕಾದ್ರೆ ಮೈಸೂರು ಪಾಕ್ ಹಿಡ್ಕೊಬಂದು ನಿಮ್ಗೆ ಎಲ್ಲರಿಗೂ ಕೊಟ್ಬಿಡ್ತೀನಿ.
ಆಯ್ತಾಯ್ತು, ನಮಗೆ ಮೈಸೂರು ಪಾಕೇ ಕೊಡ್ಸಪ್ಪ. ಹಾಂ, ಅತ್ಗಿರತ್ತ ಹೆಂಗ ಮೈಸೂರು ಪಾಕ? ಗಟ್ಟಿಗಿರೋ ಮೈಸೂರು ಪಾಕ್ ತರಬೇಡ. ಹಾಂ, ತುಪ್ಪ ಹಾಕಿ ತುಪ್ಪದಾಗ ಮಾಡಿರೋ ಮೈಸೂರು ಪಾಕನೇ ತರ್ಬೇಕು ನೀನು. <laughs> ಆಯ್ತು ಹೇಳಜ್ಜಿ, ನಮ್ಗೇನಾದ್ರು ಆ ಖುಷಿ ಸುದ್ದಿ ಕನ್ಫರ್ಮ್ ಆದರೆ ನಿಮಗೆ ಮೈಸೂರು ಪಾಕ್ ತುಪ್ಪದಾಗೇ ಮಾಡಿರೋ ತಂದು ಕೊಡ್ತೀವಿ.